ಏನಜ್ಜ ಇದು? ಓಹೋ, ಪೂರಾ ಮೋಡ ಆಗ್ಬಿಟ್ಟೈತೆ, ಮಳೆ ಬರಂಗ ಆಗ್ತೈತೆ. ಇನ್ನೊಂದ್ 5 ನಿಮಿಷ ನಾವು ಹೋಗ್ಲಿಲ್ಲ ಅಂದ್ರೆ ಗ್ಯಾರಂಟಿ ಇವತ್ತು ಮಳೆ ನೆಂದು ಸಿಗಾಕೊಂಡ್ಬಿಡ್ತೀವಿ ಕಣಜ್ಜ. ಸಿಕ್ಕಾಬಟ್ಟೆ ಮಳೆ ಬರಂಗ ಆಗ್ತೈತೆ, ಜಾಸ್ತಿ ಮೋಡ ಆಗೈತೆ. ನಡಿ ಅತ್ಲಾಗಿ. ಬಿರ್ಬಿರ್ನೆ ಹೋಗೋಣ ಅತ್ಲಾಗ ಮನೆ ಕಡೆ ಬೇಗ. ನಾನ್ ನಿಮ್ಗೆ ಹೇಳ್ದೆ, ನಿಮ್ಗೆ ಬಡ್ಕಂಡೆ. ಬೇಗ ಹೋಗಿ ಬೇಗ ಬರನ್ ಬಾರಜ್ಜ, ಹಸ್ಗಳ್ನೆಲ್ಲ ಬಿಟ್ಕೊಂಡು ಕುರಿ ಮರಿಗಳನ್ನೆಲ್ಲ ಅಂತ ಹೇಳಿದ್ರೆ ನನ್ನ ಮಾತು ಕೇಳಿಲ್ಲ ನೀವು. ಅಲ್ಲಿ ಕಡ್ಲೆಕಾಯಿ ಇರೋ ಹತ್ರ ಗಂಟೆಗಟ್ಲೆ ಮಾತಾಡ್ಕೊಂಡು ಕಡ್ಲೆಕಾಯಿ ತಗೋಬೇಕು ಅಂತ ಅದ್ ಏನು ಕಡ್ಲೆಕಾಯಿ ಕಡ್ಲೆಕಾಯಿ ಅನ್ಕೊಂಡ್ಬಿಟ್ಟು ಗಂಟೆಗಟ್ಲೆ ಅಲ್ಲೇ ನಿಂತ್ಕೊಂಡ್ಬಿಟ್ಟು ಅಲ್ಲೇ ಅರ್ಧ ಒತ್ತಾಗಿದ್ದು. ಇಲ್ಲ ಅಂದ್ರೆ ಅತ್ಲಾಗಿ ಇಷ್ಟೊತ್ತಿಗೆ ಹಸ್ಗಳ್ನೆಲ್ಲ ಬಿಟ್ಕೊಂಡಂಗ ಆರಾಮಾಗಿ ಮಂತಾವ್ ಇರ್ತಿದ್ವು ಇಷ್ಟೊತ್ತಿಗೆ.
ಯಾ ಹೋಗ್ಲಿ ಬಿಡೆ, ನನ್ಗೇನ್ ಕನ್ಸು ಬಿದ್ದಿತ್ತೇನೆ ಹಂಗಾರೆ? ಆ ಮಳೆ ಬರುತ್ತೆ ಬೇಗ ಹೋಗಿ ಬೇಗ ಬರ್ಬೇಕಂತ ಏನ್ ಮಾಡೋಣ ಇವಾಗ? ಏನು ತಗೊಂಬಾರ್ದ ಹಂಗಾರೆ? ನೀನ್ ಚೆನ್ನಾಗಿ ಮಾತಾಡ್ತೀಯ ಕಡೆ, ನೀನು ಎಲ್ಲದಕ್ಕೂ ನನ್ಗೇನೇನೆ ತಪ್ಪು ತಪ್ಪು ಅನ್ನಂಗ್ ಮಾತಾಡ್ತಿರ್ತೀಯಮ್ಮ ನೀನ್ ಯಾವಾಗ್ಲೂನು. ಹ್ಞೂ ಆಯ್ತು ಆಯ್ತು, ಇವಾಗ ಮಾತಾಡಿ ಸಾಕು. ಇವಾಗ ಒಬ್ರ ಮೇಲೆ ಒಬ್ರು ಚರ್ಚೆ ಮಾಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಇವಾಗ ಮಳೆ ಬಂದ್ಬಿಟ್ರೆ ಇಬ್ರಾಳು ನೆನಿತೀವಿ ಸುಮ್ಕೆ. ನೀನು ಹಸ್ಗುಳ್ನ ಇಟ್ಕೊಂಡು ನಡಿ. ಈ ಕಡೆಯಿಂದ ನಾನು ಕುರಿ ಮರಿಗಳನ್ನ ಬಿಟ್ಕೊಂಡು ಈ ಕಡೆಯಿಂದ ಬರ್ತೀನಿ ನಾನು. ಬೀರ್ ಬೀರ್ನೆ ಹೋಗ್ಬಿಡೋಣ ಅತ್ಲಾಗ ಇನ್ನೇನು. ಹ್ಞೂ ಅದೆಷ್ಟು ದೂರ ಆಯ್ತಂತ ಕಾರಣ. ಬೇಗ ಬೇಗ ಹೋಗ್ಬೋದು, ನಡಿ ನಡಿ. ಮೇವೆಲ್ಲ ಚೆನ್ನಾಗಿ ಮೇಯ್ಕೊಂಡಿದಾವಲ್ವೇನೆ ಹಸ್ಗಳು ಮಾತ್ರ? ಕುಮಾರಣ್ಣ ಮಾತ್ರ ಹಂಗೆ ಕಡೆ. ಅವನು ಕುಮಾರಣ್ಣ ಹಸ್ಗಳ್ನ ಬಿಟ್ಕೊಂಬರೋ ದಿವಸ ಮಾತ್ರ ಹಸ್ಗಳ್ನ ಮಾತ್ರ ಒಳ್ಳೆ ಚೆನ್ನಾಗಿ ಮೇಯಿಸ್ತಾನೆ ಮಾತ್ರ. ಹ್ಞೂ ಹಸ್ರು ಮೇವುಗಳು ಒಣಗುಲ್ಲೆಲ್ಲ ಹಾಕ್ಬಿಟ್ಟು ನೋಡು ಬಹಳ ಚೆನ್ನಾಗಿ ಮೇಯ್ದೈತೆ ಹಸುವ ಮಾತ್ರ. ಹ್ಞೂ ಇನ್ನೇನು ಜಾಸ್ತಿ ಮೇವು ಬೇರೆ ತಿಂದೈತೆ. ಮಂತಾವ್ಲು ಅಷ್ಟೇನೆ, ಒಂದ್ ಸ್ವಲ್ಪ ಬೂಸದ್ ನೀರುನು ಅಷ್ಟೇ ಒಂದ್ ಸ್ವಲ್ಪ ಕಡಿಮೆನೇ ಅನ್ನಂಗೆ ಕೊಡ್ಬೇಕು. ಯಾಕಂದ್ರೆ ಅವಕ್ಕೆ ಈ ಸೀಮೆಸ್ಗಳಿಗೆ ಅಜೀರ್ಣ ಆಗಂಗ ಆಗ್ಬಿಡ್ತವೆ ಜಾಸ್ತಿ. ಅಜೀರ್ಣ ಆಗಂಗ ಆಗ್ಬಿಟ್ಟು ಈ ಕಡೆ ಮೆಲ್ಕು ಹಾಕಲ್ಲ, ಈ ಕಡೆ ಜಾಸ್ತಿ ಮೇವು ತಿನ್ನಲ್ಲ, ಮತ್ತೆ ಸುಸ್ತಾಗ್ಬಿಡುತ್ತೆ ಮತ್ತೆ. ಹ್ಞೂ ಒಂದ್ ಸ್ವಲ್ಪ ಮೆಲ್ಕ್ ಹಾಕಕ್ಕೆ ಜಾಸ್ತಿ ಟೈಮ್ ಕೊಡ್ಬೇಕು. ಇಲ್ಲ ಅಂದ್ರೆ ಬೂಸದ್ ನೀರ್ನ ಮೆಲ್ಕ್ ಹಾಕಿ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಆಗ್ಲಿ, ಹ್ಞೂ ತಡವಾಗ್ಲೇ ಕೊಡೋಣಂತೆ ಅಂತ ಅರ್ಜೆಂಟ್ ಏನಿಲ್ಲ. ಬೂಸದ್ ನೀರ್ನ ಕೊಡೋಣ, ಆದ್ರೆ ಒಂದ್ ಸ್ವಲ್ಪ ತಡ ಮಾಡ್ಕೊಂಡ್ ಕೊಡ್ಬೇಕು. ಹ್ಞೂ ತಿಂದಿರೋದೆಲ್ಲ ಒಂದ್ ಸ್ವಲ್ಪ ಚೆನ್ನಾಗಿ ಮೆಲ್ಕ್ ಹಾಕೊಂಡು ಚೆನ್ನಾಗಿ ಜೀರ್ಣ ಆಗ್ಲಿ, ಆಮೇಕಿಂದ ಕೊಟ್ರೆ ಆಗುತ್ತೆ. ಹ್ಞೂ ಮತ್ತೆ ಹೋಗ್ತಾ ಹೋಗ್ತಾ ನೀನು ಏನು ಬೂಸದ್ ನೀರ್ ಏನು ಕೊಡಕ್ ಹೋಗ್ಬೇಡ. ಆ
ಕಣ ಬಾರಜ್ಜ, ನನಗೂ ಗೊತ್ತಿಲ್ವಾ ಹಂಗಾರೆ? ಹಾ ಹಾ, ಏನು ಹಸ್ಗಳ್ನ ಇವತ್ತೇ ನೋಡ್ಕೊಂಡ್ ನಾನು ಮೇಯಿಸ್ತಿರೋರಂಗೆ ಹೇಳ್ತೀಯಪ್ಪ ನೀನಂತೂ. ಅದು ಇನ್ನೊಂದು ಸಯತ್ಲಾಗ ಹೋದ್ಲು ಅವಳು.
ಆ ಹಸ ಮಾತ್ರ ಆರಾಮಾಗಿ ಮೇವು ತಿನ್ಕೊಂಡ್ಬಿಟ್ಟು ಮೆಲ್ಕ್ ಹಾಕೊಂಡು ಅಲ್ಲೇ ಇದ್ರದ್ ಮರದಡಿಲಿ ಆರಾಮಾಗಿ ಕುಂತಾಳ ಅವಳು ಮೆಲ್ಕ್ ಹಾಕೊಂಡು. ಹ್ಞೂ ನಡಿ, ನಾನೇ ಬಿಟ್ಕೊಂಡ್ ಬರ್ತೀನಿ. ಅವಳು ನಾನಂದ್ರೆ ನನ್ನ ನೋಡ್ಬಿಟ್ರೆ ಆಯ್ತು ಅವಳು. ಹ್ಞೂ ಇನ್ನು ನೋಡಿಲ್ಲ ನನ್ಗೆ, ನೋಡ್ಬಿಟ್ರೆ ಈ ಕಡೆ ನೀನು ಓಡ್ ಬಂದ್ಬಿಡ್ತಾಳೆ. ಹ್ಞೂ ಅವಳಿಗೆ ಏನಂದ್ರೆ ಜನಗಳಂದ್ರೆ ಬಲು ಇಷ್ಟ. ಜನಗಳು ಕಾಣಿಸ್ಲಿಲ್ಲ ಅಂದ್ರೆ ಸುಮ್ನೆ ಮಂಕ ಕುತ್ಕೊಂಡ್ಬಿಟ್ಟಿರ್ತಾಳೆ. ಹ್ಞೂ ನಮ್ಮನ್ ನೋಡ್ಬಿಟ್ರೆ ಆಯ್ತು, ಇವಾಗ ಓಡ್ ಬಂದ್ಬಿಡ್ತಾಳೆ. ಅಲ್ಲ ಕಣೆ, ಬೆಳಿಗ್ಗೆ ನಾನು ಹಸ್ಗಳೆಲ್ಲ ಈ ಕಡೆ ಬಿಟ್ಕೊಂಬಂದಿದ್ದಲ್ಲ ಈ ಕಡೆ ತೋಟದ ಹತ್ರ, ಅವಾಗ ಒಂದು 3-4 ಕಾಯಿಗಳು ನೋಡಿದ್ದೆ ಕಡೆ. ಆ ಕಡೆ ಒಂದ್ 2-3 ತೆಂಗಿನ ಮರದಲ್ಲಿ ಎಲ್ಲ ಕಾಯಿ ಎಲ್ಲ ಉದ್ರಿದವು, ಎಲ್ಲಾನು ತೆಗೆದು ಈ ಕಡೆ ಇದ್ರ ಪಕ್ಕದಲ್ಲಿ ಇಟ್ಟಿದ್ದೆ ನಾನು. 4-5 ಕಾಯಿಗಳು ಇಲ್ಲೇ ಇಟ್ಟು ಹೋಗಿದ್ದೆ ನಾನು, ಒಂದು ಕಾಣಿಸ್ತಿಲ್ವಲ್ಲ ಅಂತ. ಏನದು ಯಾರು ಬಂದವ್ರು ಏನಾರ ಎತ್ಕ ಗಿತ್ಕೊಂಡು ಹೋದ್ರ ಅಂತ. ಇತ್ತೀಚೆಗೆ ಯಾಕ ತೋಟದಲ್ಲಿ ಯಾಕ ಕಾಯಿಗಳು ಕಡಿಮೆ ಆಗ್ತಿದಾವೆ ಏನಂತಾನೆ ಒಂದು ಗೊತ್ತಾಗ್ತಿಲ್ವಲ್ಲ.
ಈಗಳಜ ಇನ್ಯಾರು ಬರಕ್ ಹೋಗ್ತಾರೆ ಕಾಯಿ ತಗೊಳಕ್ಕೆ? ಸುಮ್ಕ್ ನಡಿ. ಇನ್ನೇನು ಪಕ್ಕದ ತೋಟ ನಮ್ ಗೌಡ್ರದೈತೆ, ಈ ಕಡೆ ನಮ್ ಶಂಕರಾಜುದ್ದೈತೆ. ಹ್ಮ್, ಇಲ್ಲ ಅಂದ್ರೆ ನೀವಿರ್ತೀರಾ, ಇಲ್ಲ ನಿಮ್ ತಮ್ಮ ಅವರು ಬೋರಜ್ಜ ಅವ್ರು ಇರ್ತಾರೆ, ಇಲ್ಲ ಶಂಕರಪ್ಪ ಅವ್ರು ಇರ್ತಾರೆ. ಹ್ಮ್, ಯಾರಾದ್ರೂ ಒಬ್ರು ಇರ್ತಾರೆ, ಎಲ್ಲ ತೋಟದಲ್ಲೇನೆ ಇರ್ತಾರೆ. ಒಬ್ರಲ್ಲ ಒಬ್ರು ಇದ್ದೇ ಇರ್ತಾರೆ. ಅಂತದ್ರಲ್ಲಿ ಯಾರು ಬಂದ್ಬಿಟ್ಟು ಇವಾಗ ಕಾಯಿ ಎತ್ಕೊಂಡು ಹೋಗ್ತಾರೆ? ಬೆಳಿಗ್ಗೆ ಕುಮಾರಣ್ಣ ಬೇರೆ ಬಂದಿದ್ನಲ್ಲ ಹಸ್ಗಳ್ನ ಬಿಟ್ಕೊಂಡು, ಅವಾಗ ಸಾಮಾನ್ಯಕ್ಕೆ ಎಲ್ಲಾರ ತೆಗ್ದು ಅಲ್ಲಿ ಅದು ತೋಟದ ಮನೇಲೆಲ್ಲಾರ ಇಟ್ಟಿರ್ಬೇಕಣ್ ಹೇಳು. ಹ್ಮ್, ಕಾಯಿಗಳೆಲ್ಲ ಗುಡ್ಡಿಗೆ ಹಾಕಿ ಹೋಗಿದ್ದಲ್ಲ ನೀನು, ಅದು ನೋಡ್ಕೊಂಡ್ಬಿಟ್ಟು ಯಾರು ಹೊತ್ಕೊಂಡು ಹೋಗ್ತಾರಂತ ಅದಕ್ಕೆ ತೆಗ್ದು ತೋಟದ ಮನೇಲಿ ಎಲ್ಲಾರು ಇಟ್ಟಿರ್ಬೇಕು. ನೀನ್ ಅದ್ಯಾಕೆ ಹಿಂಗಾಡ್ತೀಯ?
ಹ್ಞೂ, ಇರ್ಬೇಕು ಸಾಮಾನ್ಯಕ್ಕೆ. ಕುಮಾರಣ್ಣ ಬಂದಿದ್ನಲ್ಲ ಅವನೇ ತೆಗೆದು ಕಾಯೆಲ್ಲ, ನಾನು ಗುಡ್ಗಾಕೆ ಹೋಗಿದ್ದೆ. ಹ್ಞೂ, ಎಲ್ಲ ಒಂದು 4-5 ತೆಂಗಿನ ಮರದಲ್ಲಿ ನೆನ್ನೆ ಬೇರೆ ಮಳೆ ಬಂದಿತ್ತು ನೋಡು, 4-5 ತೆಂಗಿನ ಮರದಲ್ಲೆಲ್ಲ ಉದ್ರಿದವು, ಎಲ್ಲ ತೆಗೆದು ಒಂದ್ ಕಡೆ ಗುಡ್ಡೆಗೆ ಹಾಕಿದ್ದೆ. ಆಮೇಕಿಂದ ಇನ್ನೇನು ಬರ್ತೀನಲ್ಲ ತೆಗೆದು ಇನ್ನೇನು ಈ ತೋಟದ ಮನೇಲಿ ಇಟ್ಟೋದ್ರೆ ಆಗುತ್ತೆ ಅಂತ ನಾನು ಹಂಗ ಅನ್ಕೊಂಡ್ ಬಿಟ್ಟು ಹೋಗಿದ್ದೆ. ಅವ್ನ್ ಕುಮಾರಣ್ಣ ನೋಡ್ಬಿಟ್ಟು ತೆಗ್ದಿಟ್ಟಿರ್ಬೇಕು. ಹ್ಞೂ ಸರಿ ಕಣ, ಆಯ್ತು ನಡಿಯಮ್ಮ, ಇನ್ನೇನು ಹೋಗೋಣ. ಹ್ಞೂ, ಒತ್ತಾಯ್ತಾ ಬೇರೆ ಬಂತು, ತಿರ್ಗಾ ಮಂತಾವ್ ಬೇರೆ ಹೋಗ್ಬಿಟ್ಟು ಅವ್ನ್ ಕುಮಾರಣ್ಣ ಬಂದಿರ್ತಾನೋ ಬಂದಿರಲ್ವೋ ಗೊತ್ತಿಲ್ಲ. ಅವ್ನು ಬಂದಿಲ್ಲ ಅಂದ್ರೆ ನಾವೇ ಹಾಲ್ ಕರಿಬೇಕು. ನಡಿ ಬಿರ್ಬಿರ್ನೆ ಹೋಗೋಣ.
ನಡಿಯಮ್ಮ, ಹೋಗ ನಡಿಯವ್ವ. ಒತ್ತಾಯ್ತು ಮಂತ ಹೋಗ ನಡಿ. ಇವತ್ತೇ ನೋಡಿದ್ರೆ ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಎತ್ಲಾಗ ಹೋದ್ರು ಅಂತ ಕಾಣಣ. ನುಗ್ಗೆ ಸೊಪ್ಪು ಕುಯ್ಕೊಂಬರ್ತೀನಿ ಕಣಮ್ಮ, ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡು, ನಿನ್ ಖಾರಕ್ಕೆಲ್ಲ ರೆಡಿ ಮಾಡಿರುವ, ರಪ್ಪನ ಬರ್ತೀನಿ ನಾನು ಕುಯ್ಕೊಂಡು ನುಗ್ಗೆ ಸೊಪ್ಪು ಅಂತ ಹೇಳಿದವ್ರ ಅತ್ತೆ ಈಟೊತ್ತಾದ್ರೂ ಬರ್ಲಿಲ್ವಲ್ಲ. ಮಾಮ ನೋಡಿದ್ರೆ ಇನ್ನೇನು ಮಾಮ ಅವರು ಎಲ್ಲ ಪೆಟ್ರೋಲ್ ಡೀಸೆಲ್ ತಗೊಂಬರಕ್ ಹೋದ್ರಂತೆ, ಅದಕ್ಕೆ ಹಸ್ಗುಳ್ನ ಬಿಟ್ಕೊಂಬರ್ತೀನಿ ಕಣಮ್ಮ ತೋಟದ ಹತ್ರ ಹೋಗ್ಬಿಟ್ಟು ಅಂತ ಮಾಮ ಹೋದ್ರು. ಇವತ್ತೇ ಎತ್ಲಾಗ ಹೋದ್ರು ಅಂತ ಕಾಣಣ ಇವಾಗ. ತಡಿ ಪಾಪಂಗಾರ ಕೂಗ್ ಕರಿತೀನಿ, ಹೋಗಿ ಅವ್ರ ಅಜ್ಜಿ ಎತ್ಲಾಗ ಹೋದ್ರು ಕರ್ಕೊಂಬರ್ಲಿ ಬೇಗ. ಪಾಪ ಲೇ ಸುನಿಲ, ಪಾಪ ಬಾರಪ್ಪ ಇಲ್ಲಿ, ಏನ್ ಮಾಡ್ತಿದ್ಯಾ? ಮಳೆ ಬರೋ ಬೇರೆ ಆಗ್ತೈತೆ, ಮೋಡ ಆಗೈತೆ, ಈ ಅತ್ತೆನೂ ಬರ್ಲಿಲ್ಲ ಮಾಮನೂ ಬರ್ಲಿಲ್ವಲ್ಲ. ಅತ್ತೆ ಏನು ಇನ್ನೇನು ಇಲ್ಲ ಎಲ್ಲ ನುಗ್ಗೆ ಸೊಪ್ಪು ಕುಯ್ಕೊಂಬರಕ್ ಹೋಗಿದ್ದಾರೆ. ಮಳೆ ಬಂದ್ರೆ ಯಾರ್ದಾರ ಮಂತವ ಕೂತ್ಕೊಂಡ್ಬಿಡ್ತಾರೆ. ಹ್ಞೂ, ಆರಾಮಾಗಿ ಅಲ್ಲೇ. ಇವ್ರ ಮಾಮನೇ ಅಪ್ಪ ಇವಾಗ ಏನ್ ಮಾಡೋದು, ಹುಷಾರ್ ಬೇರೆ ಇಲ್ಲ. ಹ್ಞೂ, ಬೆಳಗ್ಗಿಂದ ಬೇರೆ ಗೊಬ್ಬರ ಚೆಲ್ ಬಂದು ಒಂದ್ ಗಳಿಗೆ ಸುಧಾರಿಸ್ಕೊಳ್ಳೋಣ ಅಂತ ಬಂದವ್ರು ಪಾಪ ಅವರು.
ಮಲ್ಕೊಂಡಿದ್ರು ಹೆಂಗ ಆರಾಮಾಗಿ. ಇವ್ರು ಇದ್ದಾರಲ್ಲಿ ಇವರೇ ಫೋನ್ ಮಾಡ್ಬಿಟ್ಟು ಕರೆದಿದ್ದು, ಬಾರಪ್ಪ ಅಂತ. ಸುಮ್ಕೆ ಅತ್ಲಾಗಿ ಇವತ್ತು ಒಂದ್ ದಿವಸ ಟ್ಯಾಕ್ಟ್ರಿಗೆ ಹೋಗಿರಲಿಲ್ಲ ಅಂದ್ರೆ ಏನಾಗ್ತಿತ್ತು? ನಾಳೆ ಬೆಳಿಗ್ಗೆ ಎದ್ದಡ್ಕಲೆ ಹೋಗೋರು. ಎತ್ಲಾಗೂ ಇಲ್ದಂಗೆ ಮಾಮ ಎಷ್ಟು ಸುಸ್ತಾಗ್ತಾರೋ ಏನೋ. ಎಷ್ಟೊಂದು ಅವ್ರೇನವ್ರು ಸುಸ್ತಾಗಿದ್ರು ಮಾಮ ಏನ್ ಮಾಡಲ್ಲ, ನನ್ಗೆ ಸುಸ್ತಾಗೈತೆ ಹಂಗೆ ಹಿಂಗೆ ಅಂತ ಇವತ್ತಿನವ್ರಿಗೆ ಹೇಳಲ್ಲ, ಸುಮ್ಕೆ ಕೆಲಸ ಮಾಡ್ತಾನೆ ಇರ್ತಾರೆ. ಇವರು ಅರ್ಥ ಮಾಡ್ಕೊಳಲ್ಲ ಏನಿಲ್ಲ. ಹುಡುಗಂಗೆ ಎಷ್ಟು ಸಲ ಕೂಕೊಂಡ್ರು ಆಚೆ ಕಡೆನೆ ಬರಲ್ವಲ್ಲ, ಏನ್ ಮಾಡ್ತಿದ್ದಾನಂತ ಕಾಣನ. ಪಾಪ ಲೇ ಸುನೀಲ, ಬಾರಪ್ಪ ಇಲ್ಲಿ ಆಚೆ ಕಡೆ. ಯಮ್ಮೋ, ಯಾಕಮ್ಮ ಹಿಂಗ್ ಕೂಕೊಂಡ್ತಿದ್ದೆ? ಯಾಕೆ ಏನಾಯ್ತು? ಅಲ್ವಲ್ಲ ಪಾಪ, ಎಲ್ಲ ಮಾಡ್ತಿದ್ದೆ ನೀನು ಒಳಗಡೆ? ಆವಾಗ್ಲೇ ನಾನು ಕೂಕಡ್ತಿದ್ದೀನಿ, ಪಾಪ ಪಾಪ ಬಾರ್ಲಾ ಇಲ್ಲಿ ಅಂತ ಕೂಗಿರು ನೀನು ಐದಾರು ಸಲ ಕರೆದಾದ್ಮೇಲೆ ಬರ್ತೀಯಲ್ಲ ಮಗ. ಒಂದ್ಸಲಿ ಕೂಗ್ ತಕ್ಷಣ ಬರಕ್ ಆಗಲ್ವ ನಿನ್ಗೆ ಆಚೆ ಕಡೆ? ಅಯ್ಯ ಅಯ್ಯ, ಏನ್ ಹುಡುಗ ಆಗಿದೆ ಏನಪ್ಪ ಅತ್ಲಾಗ, ಹೇಳೋದೊಂದು ಮಾತು ಕೇಳಲ್ಲ ಏನಿಲ್ಲ ನೀನು. ಓ ಏನ್ ಹೇಳಮ್ಮ ಇವಾಗ? ಈ ಅಮ್ಮ ಒಳ್ಳೆ ಆವಾಗ್ಲೇ ನಾನು ನನಗೆ ಕೇಳಿಸ್ತಿಲ್ಲ ಕಣಮ್ಮ, ಏನ್ ಹೇಳು? ಏನಿಲ್ಲ ಕಣ್ಲ ಮಗ, ಬಾಯಿಲಿ ಒಂದ್ರೇಟು ನಿಮ್ಮ ಅಜ್ಜಿ ಹೋಗ್ಬಿಟ್ಟು ನಿಂಗ ಕರ್ಮಂತ ಹೋಗ್ಬಿಟ್ಟು ನುಗ್ಗೆ ಸೊಪ್ಪು ಕುಯ್ಕೊಂಬರ್ತೀನಂತ ಹೋದವ್ರು ಈಟತ್ತಾದ್ರೂ ಬರ್ಲಿಲ್ಲ ಕಣ್ಲ ಮಗ. ಬಸ್ಸಾರ್ ಮಾಡ್ಬೇಕು, ಒತ್ತಾಗ್ಬಿಡುತ್ತೆ, ಕಾರಕ್ಕೆಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದೀನಿ ನಾನು. ಅತ್ತೆ ನೋಡಿದ್ರೆ ಈಟತ್ತಾದ್ರೂ ಬರ್ಲಿಲ್ಲ. ಹೋಗ್ಬಿಟ್ಟು ಅಜ್ಜಿಗೆ ಎಲ್ಲಿದ್ರು ಕರ್ಕೊಂಬರ್ತೀಯ ಬೇಗ, ಇಲ್ಲಾಂದ್ರೆ ಅಜ್ಜಿ ಎಲ್ಲಾರ ಮಂತವ ಯಾರ ಮಾತಾಡ್ಕೊಂಡ್ ಕೂತಿದ್ರೆ ಏನ್ ಕರಿಬೇಡ, ನುಗ್ಗೆ ಸೊಪ್ಪು ಇಸ್ಕೊಂಡು ನೀನೇ ಬಾ ಬೇಗ. ಯಮ್ಮೋ ಹೋಗಮ್ಮ, ಅವು ಅಜ್ಜಿ ಯಾರ ಮಂತವ್ ಇರ್ತಾರೋ ಯಾರಿಗ್ ಗೊತ್ತು. ನಾನು ಎಲ್ಲಂತ ಹುಡ್ಕೊಂಡು ಹೋಗೋಣ ಇವಾಗ. ಸುಮ್ಮಕ್ ಹೋಗ ಮಾತ್ಲಾಗಿ. ಈ ಅಮ್ಮ ಒಳ್ಳೆ ಮಂತ ಒಂದ್ ಗಳಿಗೆ ಕೂತ್ಕೊಳಕ್ಕೂ ಬಿಡಲ್ಲ. ಒಂದ್ ಗಳಿಗೆ ಸುಧಾರಿಸ್ಕೊಳಣ ಅಂತ ನಾನು ಬಂದ್ರೆ ಈ ಅಮ್ಮ ಅಲ್ಲೇ ಅಲ್ಲೋಗು ಇಲ್ಲೋಗು ಅಂತ ಕೆಲಸ ಹೇಳ್ತಿರ್ತೀರ. ಹೋಗಮ್ಮ ಸುಮ್ಕೆ. ಪಾಪ ಲೇ ಪಾಪ, ಹಿಂಗೆಲ್ಲ ಆಟ ಮಾಡ್ತಾರೇನಪ್ಪ? ನೀನೇ ಹೇಳು ಒಂದ್ರೇಟು. ಅಮ್ಮಯ್ಯ ಹೇಳಿದ್ ಮಾತು ಕೇಳಲ್ವಾ ಹಂಗಾರೆ ನೀನು? ಲೇ ಪಾಪ, ಏನ್ ಗೊತ್ತೇನೋ ಪಾಪ, ನಿಮ್ ತಾತ ಬೆಳಿಗ್ಗೆ ತಿಂಡಿ ತಿಂದವ್ರ ಆಟೆಯ. ನಿಮ್ ತಾತ ಬಂದ ತಕ್ಷಣ ಒಂದ್ ಸ್ವಲ್ಪ ಬಿಸಿ ಬಿಸಿಯಾಗಿ ಸಾಂಬಾರ್ ಮಾಡಿ ಮುದ್ದೆ ಮಾಡ್ಕೊಟ್ರೆ ಊಟ ಮಾಡ್ತಾರ ಕಣಪ್ಪ. ಯಾರು ಊಟ ಮಾಡಿಲ್ಲ ಏನಿಲ್ಲ. ನನ್ ಮಾತ್ ಕೇಳು, ಒಡಗು ಒಡಗು. ಅಜ್ಜಿಗೆ ಹೇಳ್ ಕಳ್ಸಿದೀನಿ, ಅಜ್ಜಿ ಅದ್ ಎತ್ಲಾಗ ಹೋದ್ರು ಏನಂತ ಗೊತ್ತಿಲ್ಲ. ಒಡಗಪ್ಪ ನೀನೇ ಒಂದ್ರೇಟು. ಸರಿ ಸರಿ ಆಯ್ತು ಬಿಡಮ್ಮ. ನೀನ್ ಹಂಗೆಲ್ಲ ಹೇಳ್ಬೇಡ, ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ ಕಣ್ಬಿಡು. ಇನ್ನೆಲ್ಲಿರುತ್ತೆ ಅವ ಅಜ್ಜಿ? ಇನ್ನೇನು ಸಾಮಾನ್ಯಕ್ಕೆ ನೇತ್ರತ್ತೆ ಮಂತವಿರುತ್ತೆ ಬಿಡು, ಹೋಗಿ ಕರ್ಕೊಂಡ್ ಬರ್ತೀನಿ. ಸರಿ ಕಣಪ್ಪ ಆಯ್ತು, ರಪ್ಪನ ರಪ್ಪನ್ ಬಾ ಬಡೋಗು. ಪಾಪಲೇ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಮಳೆ ಬರಂಬೇರೆ ಆಗ್ತೈತೆ, ಮೋಡ ಜಾಸ್ತಿ ಆಗೈತೆ. ನೀನು ಮತ್ತೆ ನಿಮ್ಮ ಅಲ್ಲೇ ಹೋಗಿ ಕೂತ್ಕೊಂಡ್ಬಿಟ್ಕೊಂಡಿಯ, ಮತ್ತೆ ಹುಡುಗರ ಜೊತೆ ಎಲ್ಲಾರ ಆಟ ಆಡ್ಕೊಂಡು ಮತ್ತೆ ರಪ್ಪನೋಗ್ ರಪ್ಪನ್ ಬರ್ಬೇಕು. ಹಂಗಿದ್ರೆ ಮಾತ್ರ ಹೋಗು, ಇಲ್ಲ ಅಂದ್ರೆ ಬೇಕಾದ್ರೆ ಬೇಡ, ನಾನೇ ಹೋಗ್ಬೇಕಾರೆ ಅಜ್ಜಿ ಹುಡ್ಕೊಂಡ್ ಕರ್ಕೊಂಡ್ ಬರ್ತೀನಿ ಬೇಕಾದ್ರೆ. ಓಯ್ ಇಲ್ಲ ಕಣ್ ಬಿಡಮ್ಮ, ನಾನೇನು ಮಳೆದಲ್ಲಿ ನೆನೆಯಕ್ ಹೋಗಲ್ಲ. ಶೀತ ಜ್ವರ ಆಗ್ಬಿಡುತ್ತೆ ಮತ್ತೆ, ಯಾಕ್ ಬೇಕು ಕೆಮ್ಮು ನೆಗಡಿ ಎಲ್ಲ ಆಗ್ಬಿಡುತ್ತೆ ಮತ್ತೆ. ನಾನೇನು ಮಳೆ ಬಂದ್ಬಿಟ್ಟೆ ಎಲ್ಲೂ ಏನ್ ಆಟ ಆಡಕ್ಕೇನು ಹೋಗಲ್ಲ ಬಿಡಮ್ಮ. ಈಗ ರಪ್ಪನ ಹೋಗಿ ರಪ್ಪನ್ ಕರ್ಕೊಂಡ್ ಬರ್ತೀನಿ ಅಜ್ಜಿಗೆ. ಸರಿ ಸರಿ ಆಯ್ತು, ಬೇಗ ಹೋಗ್ಬಾ ಓಡು.
ಅಜ್ಜಿ ಎತ್ಲಾಗೋಯ್ತು ಅಂತ ಕಾಣನ. ಹೆಂಗ ನಾನು ಮಂತವ ಕುಂತಿದ್ದೆ. ಈ ಅಜ್ಜಿ ಅಲ್ಲಿ ಇಲ್ಲಿ ಹೋಗ್ಬಿಡುತ್ತೆ, ಸುಮ್ಕಿರಲ್ಲ ಏನಿಲ್ಲ. ದಿನಾಲೂ ನನ್ನ ಅಜ್ಜಿ ಹುಡ್ಕೊಂಬರೋದು ನನಗೆ. ಊರಲ್ಲೆಲ್ಲ ನಾನು ಎಲ್ಲಾರ ಆಟ ಆಡಕ್ ಹೋದ್ರೆ ಇವತ್ತು ನಮ್ಮ ಅಜ್ಜಿಗೆ ನಾನು ಹುಡ್ಕೊಂಡು ಹೋಗಂಗ ಆಗೈತ್ ನೋಡ್ರಿ. ಇನ್ನೆಲ್ಲಿರುತ್ತೆ ನಮ್ ನೇತ್ರತೆ ಮಂತವಳೆ ನೆನೆ ಎಲ್ಲಾರ ಕೂತ್ಕೊಂಡು ಮಾತಾಡ್ತಿರುತ್ತೆ. ಹೋಗ್ ಕರ್ಕೊಂಬರ್ಬೇಕು ಅಷ್ಟೇ.
ಇದ್ಯಾಕೆ ಹಿಂಗ್ ನಿಂತಿದ್ದೀಯಾ? ಆ ಯಾರ್ಗ ಕಾಯ್ಕೊಂಡು ನಿಂತಿರಂಗಿದ್ಯಾ?
ಯಾರಿಗ್ ಕಾಯ್ಕೊಂಡ್ ನಿಂತ್ಕೊಂಡ್ರಿ? ಅತ್ತೆ ಕಾಯ್ಕೊಂಡ್ ನಿಂತಿದ್ದೀನಿ. ನುಗ್ಗೆ ಸೊಪ್ಪು ಕುಯ್ಕೊಂಬರ್ತೀನಿ ಹೋಗ್ಬಿಟ್ಟು ಸಾಂಬಾರ್ ಮಾಡೋದಕ್ಕಂತ ಹೋದವರು ಈಟತ್ತಾದ್ರೂ ಬರ್ಲಿಲ್ಲ. ಈ ಮಾಮ್ನವ್ರು ಹಸ್ಗುಳ್ನ ಬಿಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋಗೋರು ಇವ್ರು ಬರ್ಲಿಲ್ಲ. ಅಲ್ಲ ಕಣ್ರಿ, ಆ ಮಾಮಂಗೆ ಮೊದ್ಲೇ ಹುಷಾರಿಲ್ಲ, ಮಳೆ ಬರಂಗ್ ಬೇರೆ ಆಗೈತೆ. ನಿಮ್ಗೇನು ಟ್ಯಾಕ್ಟ್ರಿಗೆ ಹೋಗೋ ಅಂತ ಅರ್ಜೆಂಟ್ ಏನಿತ್ತು ಇವತ್ತು? ಗೌಡ್ರಿಗೆ ಬೇಕಾದ್ರೆ ನಾಳೆ ಬರ್ತೀನಂತ ಹೇಳ್ಬಿಟ್ಟು ಇವತ್ತು ಹಸ್ಗುಳ್ನ ನೀವು ನೋಡ್ಕೊಳದಲ್ವೇನ್ರಿ? ಪಾಪ ಮಾಮನ್ ಕೈಲಿ ಆಗಲ್ಲ ಏನಿಲ್ಲ. ಬೆಳಿಗ್ಗೆ ಬೇರೆ ನಿಮ್ಮಂತೇನೆ ಬಂದು ಗೊಬ್ಬರ ಎಲ್ಲ ಚೆಲ್ ಬಂದಿದ್ದಾರೆ, ಸುಸ್ತಾಗಿರಲ್ವಾ ಅವರಿಗೆ? ಒಂದ್ ಗಳಿಗೆ ಸುಧಾರಿಸ್ಕೊಳ ಅಷ್ಟ್ರಲ್ಲಿ ಫೋನ್ ಮಾಡ್ಬಿಟ್ಟು ತೋಟದ ಹತ್ರ ಹೋಗಪ್ಪ ಅಂತ ಹೇಳ್ಬಿಟ್ರಿ ನೀವು. ನೀವು ಮಾಡೋದೆಲ್ಲ ಬರೀ ಇಂಥವೇ ಕಣ್ರಿ ನೀವು.
ಸುಮ್ಕಿರೆ ಅತ್ಲಾಗಿ ಏನ್ ಮಾಡೋದು? ಈ ಗೌಡ್ರು ಸುಮ್ಕೆ ಹಿಂಸೆ ಮಾಡ್ಬಿಟ್ರು ಕಣೆ. ಉಕ್ಕೆ ಹೊಡಿಬೇಕಂಡ ಮಗ, ತ್ಯಾವ ಆಗ್ಬಿಡುತ್ತೆ, ಬೇಗ ಬೇಗ ಬಂದ್ ಇವತ್ತು ಉಕ್ಕೆ ಹೊಡೆದು ಹೋಗ್ಬಿಡುವ ಅಂತ ಸುಮ್ಕೆ ಹಿಂಸೆ ಕೊಟ್ಬಿಟ್ರು. ಆಮೇಕಿಂದ ಇವಾಗ ಟ್ಯಾಕ್ಟ್ರಿ ತಗೊಂಡು ಹೋಗ್ತೀನಿ ತೋಟ ತಾವ, ಪೂರಾ ತ್ಯಾವ ಕುಂತೈತೆ. ಟ್ಯಾಕ್ಟ್ರಿ ಟೈರ್ ಎಲ್ಲಾನು ಹಂಗೆ ಅಲ್ಲಲ್ಲೇ ಉಣ್ ಕಟ್ತೈತೆ, ಉಕ್ಕೆನೂ ಕರೆಕ್ಟಾಗಿ ಬರ್ತಿಲ್ಲ. ಅದಕ್ಕೆ ಫೋನ್ ಮಾಡ್ಬಿಟ್ಟು ಹೇಳಿ ಈ ಕಡೆ ಬಂದೆ ಕಣೆ ಅತ್ಲಾಗಿ. ಸುಮ್ಕಾರು ಆಗ್ಲಿಲ್ಲ ಏನಿಲ್ಲ, ಗೌಡ್ರು ಅರ್ಜೆಂಟ್ ಮಾಡ್ಬಿಟ್ರು ಅಂತ ನಾನು ಹೋಗ್ಬಿಟ್ಟೆ. ಪಾಪ ಅಪ್ಪಯ್ಯ ಅದೆಷ್ಟು ಸುಸ್ತಾದ್ರು ಏನೋ. ಬಿಡು ಇನ್ನೇನು. ಬಂದ್ರೆ ಇವಾಗ ಅಪ್ಪಯ್ಯ ಅಮ್ಮಯ್ಯ?
ಯಾರು ಬಂದಿಲ್ ಕಣ್ರಿ, ಅವ್ರಿಗೆ ಕಾಯ್ಕೊಂಡು ನಿಂತಿದ್ದೀನಿ. ಮಧ್ಯಾಹ್ನ ಬೇರೆ ಒಂದ್ ಬೆಳಿಗ್ಗೆ ಬೇರೆ ಒಂದ್ ಈಟ ಇಟ್ಟು ತಿಂಡಿ ತಿಂದವ್ರು ಏನಾದ್ರು ಅಡ್ಗೆ ಮಾಡು, ಮಾಮ ಬಂದ ತಕ್ಷಣ ಅಡ್ಗೆ ಹಾಕ್ಬೇಕು, ಏನಾದ್ರು ಊಟ ಮಾಡ್ಬಿಟ್ಟು ಹೊಟ್ಟೆ ಹಸ್ಕೊಂಡ್ ಬೇರೆ ಇದಾರೆ ಪಾಪ.
ಸರಿ ಬಿಡು, ಆಯ್ತು ಬರ್ತಾರೆ. ಹಾಲೆಲ್ಲ ನಾನೇ ಕರೆದು ಹಾಲು ಹಾಕ್ ಬರ್ತೀನಿ. ಅಪ್ಪಯ್ಯ ಬರ್ಲಿ ಕಣೆ ಹೇಳು, ಒಂದ್ ಗಳಿಗೆ ಸುಧಾರ್ಸ್ಕೊಳ್ಳಿ.
ಒಂದ್ ಕೆಲ್ಸ ಮಾಡ್ರಿ, ನೀವಿಲ್ಲೇ ಕೂತ್ಕೊಂಡಿರಿ. ಅತ್ತೆ ಮಾವ ಬಂದಾಗ ನನಗೆ ಕರೀರಿ, ನಾನು ಒಳಗಡೆಗೆ ಹೋಗ್ಬಿಟ್ಟು ಆ ಪಾತ್ರೆಗಳಾರು ತಗೊಂಬಂದು ಪಾತ್ರೆನಾರು ತೊಳಿತೀನಿ ಒಂದ್ರೇಟು. ಇನ್ನೇನ್ ಮಾಡೋಣ?
ಸರಿ ಕಣ, ಆಯ್ತು ಹೋಗೆ, ಇಲ್ಲೇ ಕುಂತಿರ್ತೀನಿ. ನಾನಿನ್ ಎತ್ಲಾಗ ಹೋಗೋಣ ಹೇಳು. ಇದ್ಯಾಕಪ್ಪ ಇವನು ಕುಮಾರಣ್ಣ ಇನ್ನು ಇಲ್ಲೇ ಮಂತಾವಲೆ ಕುಂತಿದ್ದಾನೆ, ಯಾಕೆ ಉಕ್ಕೆ ಹೊಡೆಯಕ್ ಹೋಗ್ಲಿಲ್ಲ? ಆ ಲೇ ಕುಮಾರಣ್ಣ, ಲೇ ಪಾಪ. ಗೌಡ್ರೆ ಇದ್ಯಾಕ್ರಿ ಗೌಡ್ರೆ ಹಿಂಗ್ ಬಂದ್ಬಿಟ್ರೆ? ಅಲ್ಲಿ ತೋಟ ತಾವಲೆಲ್ಲ ಹುಡುಕ್ತೆ ಕಣ್ರಿ ಗೌಡ್ರೆ, ನಿಮಗೆ ತೋಟ ತಾವೇನ್ ಕಾಣ್ಲೇ ಇಲ್ಲ ನೀವು. ಆ ಲೇ ಪಾಪ, ನಾನೊಂದಿಟ್ಟು ತಿಪ್ಟೂರಲ್ಲಿ ಕೆಲಸ ಐತಂತ ತಿಪ್ಟೂರಿಗೆ ಹೋಗಿದ್ ಕಣ್ಲ ಮಗ. ಇವಾಗಿನ್ನು ಬಂದೆ. ಅದಿರ್ಲಿ ಕಣ್ಲ ಮಗ, ಏನ್ ಸಮಾಚಾರ? ನೀನೇನು ಉಕ್ಕಿ ಹೊಡೆಯಕ್ಕೆ ಹೋಗ್ಲ ಮಗ, ಒಂದೆರಡು ಗಂಟೆ ಟೈಮ್ ಆಗುತ್ತೆ, ಬೇಗ ಹೋಗಿ ಉಕ್ಕಿ ಎಲ್ಲ ಹೊಡ್ಕೊಂಬರ್ಲ ಪಾಪ ಅಂತ ಹೇಳಿದೀನಿ. ನೀನ್ ಹಾಕ್ಲ ಪಾಪ ಹೋಗ್ಲಿಲ್ವಾ ಹಂಗಾರೆ? ಆ ಥೋ ಹೋಗತ್ಲಾಗಿ ಲೇ, ನಾಳೆ ತಿರ್ಗಾ ಮಳೆ ಬಂದ್ಬಿಟ್ಟು ಇನ್ನೂ ತ್ಯಾವ ಆಗ್ಬಿಡುತ್ ಕಣ್ಲ ಮಗ ಲೇ. ನಾನು ಅರ್ಜೆಂಟ್ ಮಾಡಿದ್ದಕ್ಕೂ ಅದಕ್ಕೆ ಕಣಪ್ಪ ತ್ಯಾವ ಆಗ್ಬಿಡುತ್ತಂತ. ನೀನ್ ನೋಡಿರೋ ಹುಡ್ಗ ನೀನು ಉದಾಸೀನ ಮಾಡ್ಕೊಂಡಿದ್ಯಲ್ಲ ಮಗ.
ಇಲ್ಲ ಕಣ್, ಸುಮ್ನಿರಿ ಗೌಡ್ರೆ, ನಾನು ತೋಟದ ಹೋಗಿದ್ದೆ. ತೋಟದ ಹೋಗ್ಬಿಟ್ಟು ಮನೆ ಕೆಲಸ ಎಲ್ಲ ಬಿಟ್ಟು ಹಸ್ಗಳನ್ನೆಲ್ಲ ಮೇಯಿಸ್ತಿದ್ದೆ. ಅದನ್ನೆಲ್ಲ ಬಿಟ್ಟು ನೀವು ಹೇಳಿದ್ದಕ್ಕೆ ಅಂತ ನೀವು ಹಿಂಸೆ ಮಾಡ್ತಿದ್ದೀರಂತ ಹೋಗಿ ಡೀಸೆಲ್ ಬೇರೆ ಖಾಲಿ ಆಗಿತ್ತು. ತಿಪ್ಟೂರಿಗೆ ಹೋಗ್ಬಿಟ್ಟು ನಾನು ಡೀಸೆಲ್ ಎಲ್ಲ ತಗೊಂಬಂದ್ಬಿಟ್ಟು ಟ್ಯಾಕ್ಟ್ರಿ ತಗೊಂಡು ಹೋದ್ರೆ ಉಕ್ಕೆ ಹೊಡೆಯಕ್ಕೆ ಪೂರಾ ತ್ಯಾವ ಆಗ್ಬಿಟ್ಟೈತೆ. ಹ್ಞೂ, ತ್ಯಾವ ಅಂದ್ರೆ ಇದು ಚಕ್ರ ಎಲ್ಲ, ಟ್ಯಾಕ್ಟ್ರಿ ಚಕ್ರ ಎಲ್ಲ ಹಂಗೆ ಊನ್ ಕಾಣ್ತೈತ್ ಕಣ್ರಿ ಗೌಡ್ರಿ. ಹ್ಞೂ, ಇನ್ನು ಉಕ್ಕೆ ಎಲ್ಲ ಬರುತ್ತೆ ಹೇಳ್ರಿ. ಆ ಪಾಟಿ ತ್ಯಾವ ಐತೆ. ನೀವು ನಿಮ್ಗೆ ಇದು ಹಸ್ರಲ್ಲಿ ಗೊತ್ತಾಗಿಲ್ಲ ಅಷ್ಟೇ. ಹ್ಞೂ, ಸಿಕ್ಕಾಬಟ್ಟೆ ತ್ಯಾವ ಆಯ್ತು ಕಣ್ರಿ ಗೌಡ್ರೆ. ಸೇದ್ರ ಬೇರೆ ಇತ್ತು ನೋಡ್ರಿ, ಹಂಗಾಗಿ ನಿಮ್ಗೆ ಗೊತ್ತಾಗಿಲ್ಲ. ಹ್ಞೂ, ಟ್ಯಾಕ್ಟ್ರಿ ಹಂಗೆ ಚಕ್ರ ಎಲ್ಲ ಉಣ್ಕೊಂಡ್ಬಿಡ್ತು. ಏನ್ ಇನ್ನೊಂದ್ ರೌಂಡ್ ಚಕ್ರ ಹೋಗಿದ್ರೆ ಟ್ಯಾಕ್ಟ್ರಿ ತೆಗಿಯಕ್ ಆಗ್ತಿರಲಿಲ್ಲ. ಆ ಪಾಟಿ ತ್ಯಾವ ಐತೆ, ನೀವು ನೋಡಿದ್ರೆ ನೀವು ಉಕ್ಕೆ ಹೊಡ್ಕೊಂಬಾರ್ಲ ಪಾಪ ಅಂತ ಹೇಳ್ತೀರಾ. ಹಾ, ಅದಕ್ಕತ್ಲಾಗೆ ಸುಮ್ನೆ ಬಂದ್ಬಿಟ್ಟೆ ಕಣ್ರಿ ಗೌಡ್ರೆ, ಏನ್ ಮಾಡೋಣ. ಯಾವ ಐತೆಲ್ಲ ಮಗ, ನಾನು ಇನ್ನೇನು ಮಳೆ ಬೇರೆ ಕಡಿಮೆ ಆಯ್ತಲ್ಲ ಒಂದ್ 2 ದಿವಸದಿಂದ, ಸುಮ್ಮನೆ ಸ್ವಾನೆ ಇತ್ತಲ್ಲ, ಅದಕ್ಕೆ ತ್ಯಾವ ಆರ್ಕೊಂಡಿರ್ಬೇಕು ಅಂದ್ಕೊಂಡು ನಾನು ಹೇಳ್ದೆ ಕಣ್ಲ ಮಗ. ಹ್ಞೂ, ನನಗೂ ಗೊತ್ತಾಗ್ಲಿಲ್ಲ ಏನಿಲ್ಲ. ಹಂಗಾರೆ ಸಿಕ್ಕಾಬಟ್ಟೆ ತ್ಯಾವ ಆಯ್ತೇನು ಕಣ್ರಿ ಗೌಡ್ರೆ? ಇಷ್ಟು ಬಿರನ್ನೇ ಆರ್ಕೊಂಡ್ಬಿಡುತ್ತ? ನೀವು ಚೆನ್ನಾಗಿ ಹೇಳ್ತೀರಾ ನೀವು. ಅದರಲ್ಲೂ ತೋಟದಲ್ಲಿ ತೋಟದಲ್ಲಿ ಹಸ್ರು ಇರುತ್ತೆ, ಜಾಸ್ತಿ ಬೆಳಕು ಬಿಡಲ್ಲ ಏನಿಲ್ಲ. ಇಷ್ಟು ಬಿರನೆ ಅದ್ ಎತ್ಲಾಗಿಂದ ಆರ್ಕೊಳುತ್ತೆ ಹೇಳ್ರಿ ನೀರೆಲ್ಲ. ಹ್ಞೂ, ಸಿಕ್ಕಾಬಟ್ಟೆ ಅಂದ್ರೆ ಟ್ಯಾಕ್ಟ್ರಿ ಉಣ್ಕೊಂಡ್ಬಿಡತ್ ಕಣ್ರಿ ಗೌಡ್ರೆ. ಅದಕ್ಕೆ ಅತ್ಲಾಗಿ ವಾಪಸ್ ಸುಮ್ಕೆ ಬಂದ್ಬಿಟ್ಟೆ ಅತ್ಲಾಗಿ. ಬೇಕಾದ್ರೆ ನಿಮ್ಗೆ ಅಷ್ಟು ಅನುಮಾನ ಇದ್ರೆ ಬೇಕಾದ್ರೆ ಆ ತೋಟದ ಮೂಲೆಯಲ್ಲಿ ಟ್ಯಾಕ್ಟ್ರಿ ತಗೊಂಡು ಅಲ್ಲಿ ದಾರಿ ಐತೆ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ಟ್ಯಾಕ್ಟ್ರಿ ಚಕ್ರ ಎಲ್ಲ ಉಣ್ಕೊಂಡಿರೋದು. ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ ನಿಮ್ಗೆ. ಇಲ್ಲಿ ಬಿಡ್ಲ ಮಗ, ನಿನ್ ಮೇಲೆ ನಂಬಿಕೆ ಇಲ್ವಲ್ಲ ನನಗೆ. ನೀನ್ ಚೆನ್ನಾಗಿ ಮಾತಾಡ್ತೀಯಪ್ಪ ನೀನು. ಹ್ಞೂ, ನೀನು ಹೋಗಿರ್ತೀಯ ಅಂತ ಎಲ್ಲರಿಗೂ ಗೊತ್ತು, ಸುಮ್ಕಿರು. ಅಂಥದ್ರಲ್ಲಿ ನಾನು ಉಕ್ಕೆ ಹೊಡೆಯೋ ಟೈಮಲ್ಲೇ ನಿನಗೆ ಟೈಮ್ ಎಲ್ಲ ನೋಡ್ಕೊಳಕ್ಕೆ ನೀನು ಹೇಳಿ ಟೈಮ್ಗೆ ನಾನು ದುಡ್ಡು ಕೊಡ್ತೀನಿ. ಹ್ಞೂ, ನೀನೇ ಚೆನ್ನಾಗಿ ಉಕ್ಕೆ ಎಲ್ಲ ಹೊಡ್ಕೊಂಡು ಹೋಗ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಅಂಥದ್ರಲ್ಲಿ ನೀನು ಸುಳ್ಳು ಯಾಕಪ್ಪ ಹೇಳಕ್ ಹೋಗ್ತೀಯ? ಸುಮ್ಕಿರು, ಅವೆಲ್ಲ ಮಾತಾಡಕ್ ಹೋಗ್ಬೇಡ. ಅಲ್ಲಿ ಕಣ್ರಿ ಗೌಡ್ರೆ, ಇವಾಗ ತಿಪ್ಟೂರಿಗೆ ಏನ್ ಮಾಡಕ್ ಹೋಗಿದ್ರಿ? ಏನ್ ಕೆಲ್ಸ ಇತ್ತು ಅಂತದು? ಓ, ಏನಿಲ್ಲ ಕಡ್ಲ ಮಗ, ಒಂಚೂರು ಆ ಮೋಟ್ರದೇನೋ ರಿಪೇರಿ ಬಂದ್ಬಿಟ್ಟಿತ್ತು ನಮ್ದು ಮೋಟ್ರು. ಹ್ಞೂ, ಅದೇನೇನೇನೋ ಮೆಟೀರಿಯಲ್ಸ್ಗಳೆಲ್ಲ ಬರ್ದು ಕೊಟ್ಟಿದ್ನ ಕಣಪ್ಪ ಅವನು, ಇವರು ಮೋಟ್ರ್ ರಿಪೇರಿ ಮಾಡೋರು. ಅದಕ್ಕೆಲ್ಲ ತಗೊಂಬರಕ್ ಹೋಗಿದ್ದು ನಾನು ನಮ್ಮ ಹುಡುಗ. ಅದಕ್ಕೆ ನೀನು ಉಕ್ಕೆ ಹೊಡೆದೇನಂತ ಹಿಂಗೆ ಕೇಳ್ಕೊಂಡು ಹೋಗೋಣ, ನಿನ್ಗೂ ಒಂದು ಮಾತು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಕಡ್ಲ ಮಗ, ಅಷ್ಟೇ, ಇನ್ನೇನಿಲ್ಲ ಕಣ್ರಿ ಗೌಡ್ರೆ. ತ್ಯಾವಾಯ್ತು, ಅದಕ್ಕೋಸ್ಕರ ಉಕ್ಕೆ ಹೊಡೆಯಕ್ ಆಗ್ಲಿಲ್ಲ. ಇನ್ನೊಂದ್ ದಿವಸ ನೀವು ಹೇಳ್ದಲೇ ಇದ್ರು ನನ್ನ ತೀಟಿಗೆ ನಾನು ನನ್ನ ಪಾಡಿಗೆ ನಾನು ಅಲ್ಲೇ ಇನ್ನೇನು ತೋಟದಲ್ಲೆಲ್ಲ ಆ ಕಡೆ ಎಲ್ಲ ಉಕ್ಕೆ ಹೊಲಕ್ಕೆಲ್ಲ ಉಕ್ಕೆ ಹೊಡಿತಿರ್ತೀನಿ. ಅಲ್ಲಾಸೆ ಒಂದ್ ದಿವಸ ಹೊಡ್ಕೊಂಡ್ ಬರ್ತೀನಿ ಬಿಡ್ರಿ, ನೀವೇನ್ ತಲೆ ಕೆಡಿಸ್ಕೊಬೇಡಿ ಅದ್ರ ಬಗ್ಗೆ. ಇವಾಗ ಹೇಳಿದಿರಲ್ಲ, ಯಾವತ್ತಿದ್ರು ಟೈಮ್ ಸಿಕ್ಕಾಗ ನೋಡಿ ನಾನು ಉಕ್ಕೆ ಹೊಡ್ಕೊಂಡ್ ಬರ್ತೀನಿ.
ನಮ್ಮ ಅಮ್ಮಣಿ ನಾನು ಬರ್ತೀನಂತ ಕಾದು ಕಾದು ಪಾಪ ಆ ಹುಡುಗಿ ನುಗ್ಗೆ ಸೊಪ್ಪು ತಗೊಂಬರ್ಲಿಲ್ಲ ನಮ್ಮ ಅತ್ತೆ ಅಂತ ಅತ್ಲಾಗಿ ಪಾತ್ರೆ ಗೀತ್ರೆ ಎಲ್ಲ ಬೆಳ್ಕೊಂತಿದ್ದಾಳ ಅತ್ಲಾಗಿ. ನಾನ್ ನೋಡಿದ್ರೆ ನಾನು ಹೋಗಿ ನುಗ್ಗೆ ಸೊಪ್ಪು ಇಕ್ಕೊಂಬರ್ತೀನಂತ ಹೋದವಳು ಈಟತ್ತಾದ್ರೂ ಬರ್ಲಿಲ್ವಲ್ಲ, ಇನ್ನೇನ್ ಮಾಡ್ತಾಳ ಪಾಪ ಆ ಹುಡುಗಿನು. ಅಮ್ಮಣಿ, ಪಾತ್ರೆ ಬೆಳಗ್ತಿದ್ಯೇನಮ್ಮ ಸರೋಜಮ್ಮ?
ಅಯ್ಯೋ ಅತ್ತೆ, ಇವಾಗ ಬಂದ್ರ ನೀವು? ಅಯ್ಯೋ ದೇವ್ರೆ, ಎಷ್ಟೊತ್ತಂತ ಕಾಯದತ್ತೆ ನಿಮ್ಗೆ. ಹ್ಞೂ, ನಾನು ಸಾಂಬಾರ್ ಮಾಡೋಣಂತ ಖಾರಕ್ಕೆಲ್ಲ ತಕ್ಕೊಂಡು ನಾನು ಅತ್ತೆ ಯಾವಾಗ ಬರ್ತಾರೆ ಇವಾಗ ಬರ್ತಾರೆ ಹಿಂಗ್ ಹೋಗಿ ಹಿಂಗ್ ಬರ್ತೀನಂತ ಹೇಳ್ದವ್ರು ನೀವು ಎಲ್ಲೋಗಿದ್ರಿ ಅತ್ತೆ ಈಟೊತ್ತವರೆಗೂ? ಆ ನಾನು ಅತ್ಲಾಗೆ ಆ ಹುಡುಗನ್ ಕಳಿಸ್ತೆ, ಹುಡುಗ್ಲ ಪಾಪ ನಿಮ್ಮ ಅಜ್ಜಿ ಕರ್ಕೊಂಬ, ಎತ್ಲ ಎಲ್ಲಿದ್ದಾರೆ ನಿಮ್ಮ ಅಜ್ಜಿ ಅಂತ. ಹ್ಞೂ, ಆ ಹುಡುಗ ಎತ್ಲಾಗ ಹೋದ್ನು ಏನೋ ಗೊತ್ತಾಗ್ಲಿಲ್ಲ ಇವಾಗ. ಮಣಿ, ನಾನು ಸೊಪ್ಪು ಕುಯ್ಕೊಂಡು ಬರ್ತಿದ್ದೆ ಕಣೆ. ಹ್ಞೂ, ಇನ್ನೇನು ಮನೆ ಹತ್ತತ್ರ ಬರ್ತಿದ್ದೆ, ಅಷ್ಟರಲ್ಲಿ ನಿಮ್ಮ ಮಾಮ ಬೇರೆ ಬಂತು. ಹ್ಞೂ, ಹಸ್ಗಳ್ನ ಬೇರೆ ಬಿಟ್ಕೊಂಡ್ ಬರ್ಬೇಕು, ಆ ಹುಡ್ಗ ಪಾಪ ಟ್ಯಾಕ್ಟ್ರಿ ತಗೊಂಡು ಉಕ್ಕೆ ಹೊಡೆಯಕ್ ಹೋಗ್ತಾನಂತೆ ಅಂತ ಅವ್ರು ಹೋಗ್ತಿದ್ರು. ಈ ವಜ್ಜ ಬೇರೆ ಯಾಕ ತಲೆನೋವು ಬರ್ತೈತೆ, ತಲೆ ಸುತ್ತಂಗ ಆಗ್ತೈತೆ ಅಂತ ಬೇರೆ ಹೇಳ್ತಿದ್ರು ನೋಡು. ಅದಕ್ಕತ್ಲಾಗ ಯಾಕ್ ಬೇಕು ಅಂತ ಜೊತೆಲಿ ನಾನು ಹೋದೆ. ಹ್ಞೂ, ಜೊತೆಲಿ ಹೋಗ್ಬಿಟ್ಟು ಹಸ್ಗಳೆಲ್ಲ ಬಿಟ್ಕೊಂಬರೋಣ ಅಂತ ಅಲ್ಲಿ ಹೋದು. ಆಮೇಕಿಂದ ಅಲ್ಲೇ ಒಂದ್ ಸ್ವಲ್ಪ ಹೊತ್ತಾಯ್ತು ಹಸ್ಗಳನ್ನೆಲ್ಲ ಬಿಟ್ಕೊಂಬರೋ ಅಷ್ಟರಲ್ಲಿ ಹಂಗೆ ಟೈಮ್ ಹೋಗ್ಬಿಡ್ತು ಕಣಮ್ಮ. ಏನ್ ಮಾಡೋಣ? ಹ್ಞೂ, ಇವಾಗ ತಗೊಂಬಂದಿದ್ದೀನಿ, ತಗ ಸಾಂಬಾರ್ ಮಾಡು, ಪಾತ್ರೆ ಎಲ್ಲ ಬೆಳಕೊಂಡು ಇನ್ನೇನ್ ಮಾಡೋಣ. ಏನಲ್ಲೇ ಒತ್ತಾಯ್ತಾ ಬರೇ ಬಂದೈತೆ, ಇನ್ನೇನು ಮಧ್ಯಾಹ್ನಕ್ಕೆ ಇನ್ನೇನು ಊಟ ಏನು ಮಾಡಲ್ಲ ಇವಾಗ ನಿಮ್ಮ ಮಾಮ. ಅಲ್ಲೇ ಹಾಲ್ ಕರಿಕಲ್ಲಿ ನಿಂತೈತೆ, ಹೋಗ್ಬಿಟ್ಟು ಹಾಲಿನ ಕ್ಯಾನ್ ಎಲ್ಲ ತಗೊಂಬ ಅಂತ ಹೇಳ್ ಕಳ್ಸಿದಾರೆ. ಹಾಲ್ ಕರಿತೀನಿ ನಾನು ಹೋಗ್ಬಿಟ್ಟು, ವಜ್ಜನ್ ಕೈಲಿ ಆಗಲ್ಲ, ಪಾಪ ಬೇರೆ ಬಂದಾನೆ, ಪಾಪನೂ ನಿಮ್ಮ ಮಾಮ ಇಬ್ರಾಳನು ಹಾಲ್ ಕರಿತಾರೆ, ನಾವು ಸಾಂಬಾರ್ ಮಾಡಮ್ ಬಾ ಇನ್ನೇನು.
ಅಲ್ಲೇ ಬಂದಿದ್ದೀರೇನಮ್ಮ? ಅಲ್ಕಣಮ್ಮ, ಅಪ್ಪ ಯಾ ಬಂದು ಒಂದ್ ಗಳಿಗೆ ಕೂತ್ಕೊಳ್ಳಿ ಬಾ. ಹ್ಞೂ, ನಾನೇ ಹೋಗಿ ಹಾಲು ಕರಿತೀನಿ ಅತ್ಲಾಗಿ. ಹ್ಞೂ, ಹೋಗ್ತೀನಿ ತಡಿ ಅಪ್ಪ ಇಂತವ. ಪಾಪ ಲೇ ಪಾಪ, ಏ ಚಮ್ ತಗೊಂಬಾರೋ. ಹ್ಞೂ, ಬಾಯ್ಲಿ ಬಾಯ್ಲಿ, ಒಂದಿಟ್ಟು ಆ ಕ್ಯಾನಲ್ಲಿ ಹಾಲು ಹಾಕ್ಬೇಕು, ಬಾರಪ್ಪ ಇಲ್ಲಿ ಬೇಗ. ಎಲ್ಲಿದೀಯಾ? ಬೇಗ ಅತ್ಲಾಗ ಹೋಗಿ ಹಾಲಾಕ್ ಬಂದ್ಬಿಡ್ತೀನಿ ಅತ್ಲಾಗಿ. ಡೈರಿಗೆ ಬೇರೆ ಹಾಲಾಕ್ ಬರಕ್ಕೆ ಒತ್ತಾಗ್ಬಿಡುತ್ತೆ ಮತ್ತೆ. ಹ್ಞೂ, ಜನಗಳು ಜಾಸ್ತಿ ಆಗ್ಬಿಡ್ತಾರೆ. ಬೇಗ ಹೋಗ್ಬಿಟ್ಟು ಹಾಲಾಕ್ ಬಂದ್ರೆ ಅತ್ಲಾಗೆ ಹ್ಞೂ ಬೆಳಗ್ಗೆಯಿಂದ ಒಂದ್ ಗಳಿಗೆ ಸುಧಾರ್ಸ್ಕೊಂಡಿಲ್ಲ ಏನಿಲ್ಲ, ಬಂದು ಹಂಗೆ ಮಲ್ಕೊಂಡ್ಬಿಡ್ತೀನಿ ಅತ್ಲಾಗಿ. ಹ್ಞೂ, ಇನ್ನು ಬಂದು ಮಲ್ಕೊಂಡ್ಬಿಟ್ರೆ ಇನ್ನು ಊಟ ಟೈಮಿಗೆ ಎದಾಳೋದು, ಅಷ್ಟು ಸುಸ್ತಾಗ್ಬಿಟ್ಟೈತೆ ನನ್ಗಂತೂ ಇವತ್ತು. ಹ್ಞೂ, ಮೈಕೈ ಎಲ್ಲ ಹಂಗೆ ಪಟಿ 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 ಅಂತ ನೋವು ಬರ್ತೈತೆ. ಹ್ಞೂ, ಸೊಂಟ ನೆಟ್ಟಗ್ ಮಾಡಕ್ ಆಗ್ತಿಲ್ಲ ನನ್ನ ಕೈಲಿ, ಅಷ್ಟೊಂದು ಸುಸ್ತಾಗ್ಬಿಟ್ಟೈತೆ ಇವತ್ತು. ಆ ಇದೇನಪ್ಪ ಅಲ್ಲೇ ಹಾಲು ಕರಿತಿದ್ಯಾ? ಅಮ್ಮ ಇನ್ನು ಬಂದಿನ್ನು ಇವಾಗಿನ್ನು ಹೇಳಿರೋ ನಿಮ್ಮ ಅಪ್ಪಯ್ಯ ಹಾಲು ಕರಿಯಕ್ ಹೋಗಿದಾರ ಕಣಪ್ಪ, ಹಸ್ಗಳ್ನ ಬಿಡ್ಕೊಂಡ್ ಬಂದಿದ್ದು ಸೀದಾ ಒತ್ತಾಗ್ಬಿಡುತ್ತಂತ ಹಾಲು ಕರಿತಿದಾರಂತ ಹೇಳಿರು. ನಾನು ಬೇರೆ ನೀನು ಬೆಳಿಗ್ಗೆಯಿಂದ ನಾನು ಪುರ್ಸೊತ್ತಾಗಿರಲ್ವಲ್ಲ, ಅದಕ್ಕತ್ಲ ಬಂದು ಹಾಲು ಕರೀನಂತ ಬಂದ್ರೆ ಅತ್ಲಾಗೆ ನೀನೇ ಕರಿತಿದ್ಯಲ್ಲಪ್ಪ, ಬಾ ಇತ್ಲಾಗಿ ಎದಳು ನಾನೇ ಕರಿತೀನಿ. ಇರ್ಲಿ ಬಿಡ್ಲ ಮಗ ಇನ್ನೇನು. ಹ್ಞೂ, ಅಲ್ಲೇ ಅರ್ಧ ಕರ್ದಾಗೈತೆ, ಇನ್ನೊಂದು ಈಟೆ ಈಟ ಐತೆ ಅತ್ಲಾಗಿ. ಓ, ಇನ್ನೇನು ಹಾಗೆ ಹೋಯ್ತು, ಕರ್ದು ಬಿಡ್ತೀನಿ ಬಿಡು. ಅಲ್ಕಂಡ್ಲ ಮಗ, ನೀನು ಟ್ಯಾಕ್ಟ್ರಿ ತಗೊಂಡ್ಬಿಟ್ಟು ಉಕ್ಕೆ ಹೊಡಿಯಕ್ ಹೋಗ್ಬೇಕು ಗೌಡ್ರ ತೋಟಕ್ಕೆ ಅಂತ ನೀನು ಹೋಗು ಅಂತ ನನಗೆ ಕಳಿಸ್ತೆ ತಾನೆ, ಹಸ್ಗಳ್ನ ನೋಡ್ಕೊ ಹೋಗಪ್ಪ ಅಂತ. ನೋಡಿದ್ರೆ ನೀನು ಮಂತಾವಳಿ ಇದೆಯಲ್ಲ ಮಗ, ಯಾಕೆ ಹೋಗ್ಲಿಲ್ವಾ?
ಕಣಪ್ಪ ಹೋಗ್ಲಿಲ್ಲ, ಇವ್ರು ಗೌಡ್ರು ಸುಮ್ಕಾರ ಆಗ್ಲಿಲ್ಲ ಕಣಪ್ಪ ಅತ್ಲಾಗಿ. ನಾನು ನೀವು ಸುಧಾರ್ಸ್ಕೊಳ್ಳಿ ಅಂತ ನಾನು ಆ ಸ್ಕೂಲ್ನ ಮೇಯಿಸ್ಕೊಂಬರೋಣಂತ ನಾನು ಹೋದ್ರೆ ಇವ್ರು ಗೌಡ್ರು ಫೋನ್ ಮೇಲೆ ಫೋನ್ ಮಾಡ್ಬಿಟ್ಟು, ಹೋಗ್ಲ ಮಗ ಉಕ್ಕೆ ಹೊಡ್ಕೊಂಬ ಬೇಗ ಒಂದ್ ಸ್ವಲ್ಪ, ತೋಟಕ್ಕೆ ನಾಳೆ ತ್ಯಾವ ಆಗ್ಬಿಡುತ್ತೆ, ಹೋಗು ಹೋಗು ಅಂತ ಹೇಳಿರು. ನಾನು ಆದ್ರೂ ಅಂದೆ ಅವ್ರಿಗೆ ಗೌಡ್ರಿಗೆ ಒಂದ್ 2-3 ಸಲ, ಗೌಡ್ರೆ ತ್ಯಾವ ಆಗೈತೆ ಸುಮ್ಕಿರ್ರಿ ಗೌಡ್ರೆ, ಇನ್ನೊಂದ್ 2 ದಿವಸ ತ್ಯಾವ ಎಲ್ಲ ಹಾರ್ಕೊಳ್ಳಿ, ಹೋಗಿ ನಾನು ಉಕ್ಕೆ ಹೊಡ್ಕೊಂಬರ್ತೀನಿ ಅಂದೆ. ಅದಕ್ಕೇನಂತೆ ಇನ್ನೇನು ನಮ್ಮ ತೋಟದ ಪಕ್ಕದಲ್ಲೇ ಅಲ್ವಾ ತೋಟ ಅಂತ ಹೇಳಿದ್ರು ನನ್ನ ಮಾತು ಕೇಳಿಲ್ಲ. ಏ ಇಲ್ಲ ಕಣ್ ಹೋಗಪ್ಪ, ನೀನು ಮೊದಲು ಉಕ್ಕೆ ಹೊಡ್ಕೊಂಬ, ತೋಟದಲ್ಲಿ ಸೇದ್ರಪ್ಪ ಅದ್ರೆಲ್ಲ ಜಾಸ್ತಿ ಬೆಳೆದ್ ಬಿಟ್ಟೈತೆ ಹಸ್ರು ಅವು ಇವು ಎಲ್ಲ, ಕಾಂಗ್ರೆಸ್ ಗಿಡ ಎಲ್ಲ ಬೆಳೆದ್ ಬಿಟ್ಟಿದಾವೆ, ಉಕ್ಕೆ ಹೊಡ್ಕೊಂಬ ಅಂತ ಕಳಿಸ್ಬಿಟ್ರು. ನಾನು ಹೋಗಿ ಉಕ್ಕೆ ಹೊಡೇನಂತ ಹೋದ್ರೆ ಕಣಪ್ಪ ಅಲ್ಲಿ ಇನ್ನು ತ್ಯಾವ ಆಗೈತೆ ಕಣಪ್ಪ. ಹ್ಞೂ ನಾನು ಹೆಂಗ ಯಾಕ ನನ್ಗೆ ಅನುಮಾನ ಇತ್ತು ತ್ಯಾವ ಐತೆ ಅಂತ, ಉಲ್ಲಸ್ರಲ್ಲಿ ಗೊತ್ತಾಗಲ್ಲ ಏನಿಲ್ಲ ಕಣಪ್ಪ. ಗಾಡಿ ಇಳಿಸ್ತೀನಿ, ಚಕ್ರ ತಿರುಗಿಸ್ತಾನೆ ಇಲ್ಲ ಹಂಗೆ, ಹ್ಞೂ ಮುಂದೆ ಹೋಗ್ತಿಲ್ಲ ಚಕ್ರ, ಅಲ್ಲೇ ಹಂಗೆ ಸ್ಕಿಡ್ ಆಗಂಗ ಆಗ್ತೈತೆ ಅಷ್ಟೊಂದ್ ತ್ಯಾವ. ಹ್ಞೂ ಇನ್ನೇನ್ ಟ್ಯಾಕ್ಟ್ರಿ ಇನ್ನೊಂದು ಸ್ವಲ್ಪ ಮುಂದೆ ಹೋಗಿದ್ರೆ ಉಣ್ಕೊಬಿಡತ್ ಕಣಪ್ಪ ಅತ್ಲಾಗಿ. ಹ್ಞೂ ಹೆಂಗ ಹಂಗ ಅಲ್ಲಾಸೆನೆ ತಕ್ಕಂಡ್ ಅತ್ಲಾಗಿ ವಾಪಸ್ ಬಂದ್ಬಿಟ್ಟೆ ಕಣಪ್ಪ. ಹ್ಞೂ ಇನ್ನೇನ್ ಮಾಡೋಣ ಹೇಳು, ಅಂತ ಕೆಲಸ ಆಗೋಯ್ತು ನೋಡಪ್ಪ. ನೀನ್ ಆರಾಮಾಗಿ ಮಂತವ್ ಹೆಂಗ ಊಟ ಮಾಡ್ಕಣಾಗ ಸುಧಾರ್ಸ್ಕೊಂಡಾರ ಸುಧಾರ್ಸ್ಕೊಂತಿದ್ದೆ. ಹ್ಞೂ ನಿನ್ಗೂನು ನಾನು ಜಾಸ್ತಿ ಕೆಲಸ ಮಾಡ್ಸಂಗ ಆಗ್ಬಿಡ್ತು ಕಣಪ್ಪ ಅತ್ಲಾಗಿ, ಬೇಜಾರ್ ಮಾಡ್ಕೋಬೇಡ ಕಣಪ್ಪ.
ಇರ್ಲಿ ಬಿಡ್ಲ ಮಗ, ನಾನ್ ಯಾಕೆ ಬೇಜಾರ್ ಮಾಡ್ಕಣನ. ಅಯ್ಯ ಏನ್ ನಾನು ಮಧ್ಯಾಹ್ನ ಹೊತ್ತು ಯಾವತ್ತೂ ಅದೆಷ್ಟು ಸುಸ್ತಾಗಿದ್ರು ಇನ್ನೇನು ಮಲಗ್ತಾನೆ ಇರಲಿಲ್ಲ, ನಾನು ಮಲ್ಕೊಳಲ್ಲ. ಏನಂದ್ರೆ ಒಂದ್ ಗಳಿಗೆ ಹಂಗೆ ಸುಮ್ನೆ ಸುಧಾರ್ಸ್ಕೊಳ್ತಿದ್ದೆ, ಅದು ಬಿಟ್ರೆ ಇರ್ಲಿ ಬಿಡು ಪಾಪ. ನೀನು ಏನು ಬೇಕು ಬೇಕು ಅಂತ ನೀನು ಹೋಗಿಲ್ವಲ್ಲಪ್ಪ, ಏನ್ ಮಾಡ್ತೀಯ? ನಾಲ್ಕು ಕಾಸು ಸಿಗುತ್ತನ್ನ ಆಸೆಗೆ ನೀನು ಹೋಗಿದೀಯ. ಇವಾಗ ಯಾರು ಏನ್ ಕೂತ್ಕೊಂಡಿರಲ್ಲ ಬಿಡು, ನಾನ್ ಯಾಕೆ ಬೇಜಾರ್ ಮಾಡ್ಕೊಳಕ್ ಹೋಗೋಣ, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾಲೆಲ್ಲ ಕರ್ದಾಯ್ತು, ಇನ್ನೊಂದು ಈಟೆ ಈಟ್ ಐತೆ, ಅದನ್ನ ಕರೆದು ಅತ್ಲಾಗೆ ಕೊಡ್ತೀನಿ, ನೀನೇ ಹೋಗ್ಬಿಟ್ಟು ಹಾಲಾಕ್ ಬರುವಂತೆ ಕಣ್ ಹೇಳು. ಹ್ಮ್.
ಸರಿ ಕಣಪ್ಪ ಆಯ್ತು, ಬಿರ್ಬಿರ್ನೆ ಕರಿ ಅತ್ಲಾಗಿ ಹೋಗಿ ಹಾಲಾಕ್ ಬರ್ತೀನಿ ಅತ್ಲಾಗ ಗೊತ್ತಾಯ್ತು.